ನಮಸ್ಕಾರ. ಇವತ್ತಿನ ದಿವಸ ಬೆಟ್ಟದ ನೆಲ್ಲಿಕಾಯಿಂದ ಎರಡು ರೆಸಿಪಿ ಮಾಡಿ ತೋರಿಸ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಫ್ರೆಶ್ಶನ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೆ ನೋಡಿರಿ. ಜ್ಯೂಸ್ ಮಾಡೋಣ ಈಗ. ಒಂದನೇ ರೆಸಿಪಿ ಜ್ಯೂಸು. ಬೆಟ್ಟದ ನೆಲ್ಲಿಕಾಯಿ, ಜೀರಿಗೆ, ಕರಿಮೆಣಸು, ಕರಿಬೇವು, ಶುಂಠಿ, ಉಪ್ಪು ಇಷ್ಟು ಬೇಕು. ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ನೆಲ್ಲಿಕಾಯಿಂದ ಭಾಳ ಔಷಧೀಯ ಗುಣ ಐತಿ ಅಂತಾರೆ. 100% ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದೇಹಕ್ಕೆ ಭೂಮಿ ಮೇಲೆ ಸಿಗುವಂತಹ ಅಮೃತ ಅಂತಾರೆ ಬೆಟ್ಟದ ನೆಲ್ಲಿಕಾಯಿ. ದಿನಕ್ಕೊಂದು ನೆಲ್ಲಿಕಾಯಿ ತಿನ್ನಿರಿ ಅಂತಾರೆ. ಅದನ್ನು ಜ್ಯೂಸ್ ರೂಪದಾಗ ಆಗಿರ್ಬೋದು, ಗುಳಂ ರೂಪದಾಗ ಆಗಿರ್ಬೋದು, ಅಥವಾ ಉಪ್ಪಿನಕಾಯಿ ಆಗಿರ್ಬೋದು, ಹಾಗೆ ಆಗಿರ್ಬೋದು ತಿನ್ಬೋದು ನೋಡಿರಿ. ಎರಡು ನೆಲ್ಲಿಕಾಯಿ ತೊಗೊಂಡು ಈಗ ಬೀಜ ತೆಗೆದು ಅವನ್ನ ಈ ಥರ ತೆಳ್ಳಗೆ ಹೆಚ್ಕೊಂಡು ಮಿಕ್ಸಿ ಜಾರಿಗೆ ಹಾಕಾಕತ್ತಾನೆ. ಶುಂಠಿ ಹಾಕೋಣ ಸ್ವಲ್ಪ, ಕರಿಬೇವು ಹಾಕೋಣ ಒಂದು 4 ಎಲೆ, ಉಪ್ಪು ರುಚಿಗೆ ತಕ್ಕಷ್ಟು, ಕರಿಮೆಣಸು, ಆನಂತರ ಜೀರಿಗೆ. ಇವನ್ನ ಗ್ರೈಂಡ್ ಮಾಡ್ಕೊಂಬರೋಣ. ಸಣ್ಣಾಗಿ ರುಬ್ಬಬೇಕಿದ್ನ ರುಬ್ಬಿ ಸೋಸಿಬಿಟ್ರೆ ಜ್ಯೂಸ್ ರೆಡಿ ಆಯ್ತು ನೋಡ್ರಿ. ಇಲ್ಲಿ ಪ್ರತಿದಿನ ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಅದೇ ನೆಲ್ಲಿಕಾಯಿ ಒಂದು 2-3 ದಿನ ಇಟ್ಟಿದ್ದೆ, ಈ ಥರ ಆಗ್ಯಾವು, ಪರವಾಗಿಲ್ಲ, ಏನು ಕೆಟ್ಟಿರಂಗಿಲ್ಲವು. ಇವನ್ನೀಗ ಎರಡನೇ ರೆಸಿಪಿ ಉಪ್ಪಿನಕಾಯಿ ತೋರಿಸ್ತಾನೆ. ಬೆಟ್ಟದ ನೆಲ್ಲಿಕಾಯಿಂದ ಉಪ್ಪಿನಕಾಯಿ. ಉಪ್ಪಿನಕಾಯಿ ನಾನಾ ರೀತಿ ಹಾಕ್ತಾರೆ, ನಾನು ಮಾತ್ರ ಹಸಿದು ಹಾಕಾಕ್ತೇನೆ. ಕುದಿಸಿ ಹಾಕ್ತಾರೆ, ನನಗಿಷ್ಟ ಇಲ್ಲ ಅದು ಕುದಿಸಿ ಹಾಕೋದು. ಅದಕ್ಕೆ ಬೇಕಾಗಂಥ ಸಾಮಗ್ರಿಗಳು ಹೇಳ್ತೀನಿ. ನೆಲ್ಲಿಕಾಯಿನ ಎಣ್ಣೆ ಕಾಸಿಟ್ಕೊಂಡೇನಿ. ನೆಲ್ಲಿಕಾಯಿ ಉದ್ದುದಕ್ಕೆ ಪೀಸಾಗಿ ಹೆಚ್ಕೋತಾನೆ. ಈಗ ಹೆಚ್ಚಿ ಬೌಲ್ನಾಗ ಹಾಕ್ತೀನಿ. ಜ್ಯೂಸಿಗೆ ಹೆಚ್ಕೊಂಡಿದ್ನಲ್ಲ ಅದೇ ಥರ ಹೆಚ್ಕೊಳೋಣ. ತೆಳ್ಳಗಾದ್ರೆ ಲಘು ಕಳೀತತಿ ಅಂತೇಳಿ ನೋಡಿರಿ. ಈ ಥರ ಪೀಸ್ಗಳನ್ನು ಮಾಡಿ ಎಲ್ಲ ನೆಲ್ಲಿಕಾಯಿನೂ ಹೆಚ್ಕೋತಾನೆ. ಇಷ್ಟಾಗ್ಯಾವ ನೋಡಿರಿ. ಇದಕ್ಕೆ ಪದಾರ್ಥಗಳನ್ನ ಹಾಕೋಣ. ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಉಪ್ಪಿನಕಾಯಿ ಕೆಡಲ್ಲ. ಅರ್ಶಿಣ ಪುಡಿ ಹಾಕೋಣ, ಖಾರ ಪುಡಿ ಹಾಕೋಣ, ಬೆಲ್ಲ, ಫೈನಲಾಗಿ ಕಾಸಿದಂಥ ಎಣ್ಣೆ ಹಾಕೋಣ.
ಇಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಗಾಜಿನ ಭರಣಿಯೊಳಗೆ ಹಾಕಿಟ್ಬಿಟ್ರೆ ಮುಗೀತು. ಪ್ರತಿದಿನ ಊಟದ ಜೊತೆ ಒಂದು ನಾಲ್ಕು ನಾಲ್ಕು ಹೋಳು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಹಸಿ ಕಾಯಿ ನೆಲ್ಲಿಕಾಯಾರ ತಿನ್ನಿರಿ, ಗುಳುಂ ಮಾಡಿಟ್ಕೊಂಡು ತಿನ್ನಿರಿ, ಉಪ್ಪಿನಕಾಯಿ ಹಾಕಿಟ್ಕೊಂಡು ತಿನ್ನಿರಿ, ಒಟ್ಟಿನಲ್ಲಿ ಬೆಟ್ಟದ ನೆಲ್ಲಿಕಾಯಿ ಪ್ರತಿದಿನ ಸೇವನೆ ಆಗಬೇಕು ಅಂತ ಹೇಳ್ತಾರೆ. ಭಾಳ ಅಂದ್ರೆ ಭಾಳ ಒಳ್ಳೆಯದು. ಇದನ್ನೀಗ ಬಾಟ್ಲಿಗೆ ತುಂಬಿಟ್ಬಿಡ್ತೇನೆ. ಬರೀ ಬಾಯಲ್ಲೇ ತಿನ್ಬೋದು, ಇದನ್ನ ಅಷ್ಟು ಟೇಸ್ಟ್ ಆಗ್ತತಿ. ಹಾಕಿದ ತಕ್ಷಣ ಅದನ್ನೇನು ಇಡಬೇಕಾಗಿಲ್ಲ, ಮರನೇ ದಿನವೇ ಉಪಯೋಗ ಮಾಡ್ಬೋದು ತಿನ್ನೋಕೆ. ನೋಡಿರಿ, ಗ್ಲಾಸಿಂದ ಬಾಟಲ್ ತುಂಬಿ ಒಂದು ಸ್ವಲ್ಪ ಉಳೀತು, ಬೌಲ್ನಾಗ ಹಾಕಿ ತೋರಿಸ್ತೇನೆ ಸೈಡ್ಗೆ. ನೋಡಿರಿ, ಒಂದು ಬಾಟಲ್ ತುಂಬಿ ಉಳಿದಿದ್ದು ಇಲ್ಲಿ ಬೌಲ್ನಾಗ ಇಟ್ಕೊಂಡಿವಿ. ಇದನ್ನೇನು ಪ್ರತಿದಿನ ತಿನ್ಬೋದು, ಕೆಡೋದಿಲ್ಲ. ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಾಗ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ.